ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇವತ್ತು P D O exam ನಡೀತಲ್ವ, ಅದರಲ್ಲಿ ಪತ್ರಿಕೆ ಟೂನಲ್ಲಿ ಮೂವತ್ತೈದು ಕನ್ನಡಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳಿತ್ತು. ಆ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡಬೇಕು ಅಂತ ತೊಗೊಂಬಂದಿದ್ದೀನಿ. ಪ್ರಶ್ನೆ ಸಂಖ್ಯೆ ಒಂದು, ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಂ ಧರ್ಮಮಂ, ಇದು ಯಾವ ಕೃತಿಯ ಸಾಲು ಅಂತ ಕೇಳಿದ್ದಾರೆ. ನನ್ನ ಪ್ರಕಾರ ಈ ಪ್ರಶ್ನೆಗೆ ಆಪ್ಷನ್ಸೇ ಬೇಡ, ಯಾಕಂದರೆ ತುಂಬ ಸಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ರಿಪೀಟ್ ಆಗಿರುವಂಥ ಪ್ರಶ್ನೆ ಇದು. ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಅಂತ ಕೇಳಿದ ತಕ್ಷಣ ನಮಗೆ ಕವಿರಾಜ ಮಾರ್ಗ ಅಂತ ಗೊತ್ತಾಗ್ಬಿಡ್ಬೇಕು. ಆಪ್ಷನ್ ಒಂದು ಕವಿರಾಜ ಮಾರ್ಗ ಸರಿಯಾಗಿರುವಂತಹ ಉತ್ತರ. ಇನ್ನು ಬರೆದಿರುವಂತಹ ಕವಿ ಯಾರು ಕವಿರಾಜ ಮಾರ್ಗವನ್ನು? ಶ್ರೀ ವಿಜಯ ಅಲ್ವಾ, ಎಂಟುನೂರ ಐವತ್ತರಲ್ಲಿ. ಆದಿಪುರಾಣ ಮತ್ತು ಪಂಪ ಭಾರತ ಎರಡು ಕೃತಿಯನ್ನು ಪಂಪ ಮಹಾಕವಿ ಬರೆದಿರುವಂಥದ್ದು, ಗದಾಯುದ್ಧವನ್ನು ರನ್ನ ಮಹಾಕವಿ ಬರೆದಿರುವಂಥದ್ದು. ಎರಡನೇ ಪ್ರಶ್ನೆ, ಭರತೇಶ ವೈಭವ ಕೃತಿ ಯಾವ ಛಂದೋ ಪ್ರಕಾರದಲ್ಲಿ ರಚನೆಯಾಗಿದೆ? ರತ್ನಾಕರ ವರ್ಣಿ ಬರೆದಿರುವಂತಹ ಭರತೇಶ ವೈಭವ ಸಾಂಗತ್ಯ ಪ್ರಕಾರಕ್ಕೆ ಸೇರಿದೆ. ಓಕೆನಾ. ಇನ್ನು ಷಟ್ಪದಿಯಲ್ಲಿ ಬರೆದಿರುವಂತಹ ಕೃತಿಗಳು ಯಾವ್ಯಾವುದು ಅಂತಂದರೆ, ಷಟ್ಪದಿಯಲ್ಲಿ ಭೀಮಕವಿ ಬಸವ ಪುರಾಣ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಷಟ್ಪದಿಯ ಬ್ರಹ್ಮ ಅಂತ ರಾಘವಾಂಕನನ್ನು ಕರಿತೀವಿ ನಾವು. ಹಾಗೆ ಲಕ್ಷ್ಮೀಶ ಬರೆದಿರುವಂಥ ಜೈಮಿನಿ ಭಾರತ ಆಗಿರ್ಬೋದು, ಸಾಳ್ವ ಭಾರತ ಆಗಿರ್ಬೋದು, ಕನಕದಾಸರು ಬರೆದಿರುವಂತಹ ರಾಮಧಾನ್ಯ ಚರಿತೆ, ನಳಚರಿತೆ, ಇದೆಲ್ಲ ಷಟ್ಪದಿಯಲ್ಲಿ ರಚನೆಯಾಗಿರುವಂಥ ಕೃತಿಗಳು. ವಿಶೇಷವಾಗಿ ರಾಘವಾಂಕ ಉದ್ದಂಡ ಷಟ್ಪದಿಯಲ್ಲಿ ವೀರೇಶ ಚರಿತೆಯನ್ನು ಬರೆದಿದ್ದಾರೆ. ಇನ್ನು ರಗಳೆ ವಿಚಾರಕ್ಕೆ ಬಂದರೆ ರಗಳೆಯ ಕವಿ ಹರಿಹರ ಗೊತ್ತಿದೆ ಅಲ್ವಾ, ಗಿರಿಜಾ ಕಲ್ಯಾಣ ಅನ್ನೋ ಕೃತಿಯನ್ನು ಬರೀತಾರೆ. ಇನ್ನು ನಮ್ಮ ಆಧುನಿಕ ಕಾಲಘಟ್ಟದಲ್ಲಿ ಪೂತಿ ನರಸಿಂಹಾಚಾರ್ಯ ಅವರು ಗಣೇಶ ದರ್ಶನ ಮಂದಾನಿಲ ರಗಳೆಯನ್ನು ಬಳಕೆ ಮಾಡಿಕೊಂಡು ಗಣೇಶ ದರ್ಶನ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಕೊನೆ ಆಪ್ಷನ್ ಚಂಪು ಅಂತ ಇದೆಯಲ್ವಾ, ಗದ್ಯ ಪದ್ಯ ಮಿಶ್ರಿತವಾಗಿರುವಂತಹ ಸಾಹಿತ್ಯವನ್ನು ನಾವು ಚಂಪು ಅಂತ ಕರಿತೀವಿ. ಇದರಲ್ಲಿ ನಮ್ಮ ಪಂಪ ಮಹಾಕವಿಗಳು ವಿಕ್ರಮಾರ್ಜುನ ವಿಜಯ, ಆದಿಪುರಾಣ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಹಾಗೆ ಕರ್ನಾಟಕ ಕಾದಂಬರಿ ಒಂದನೇ ನಾಗವರ್ಮ ಬರೆದಿರುವಂಥದ್ದು. ಇನ್ನು ಆಂಡಯ್ಯ ಕವಿ ಬರೆದಿರುವಂತಹ ಕಬ್ಬಿಗರ ಕಾವ, ಇದು ಸಹ ಚಂಪು ಮೇಲೆ ರಚನೆ ಆಗಿರುವಂಥದ್ದು. ಹೀಗೆ ಇನ್ನು ಅನೇಕ ಕವಿಗಳನ್ನ ನಾವಿಲ್ಲಿ ಗುರುತಿಸ್ಬೋದು ಚಂಪು ಸಾಹಿತ್ಯ ಪ್ರಕಾರದಲ್ಲಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಈ ವಾಕ್ಯದಲ್ಲಿನ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಮ್ಮ ಇಂದಿನ ಪ್ರಮುಖ ಆದ್ಯತೆ ಎಂದರೆ ಇನ್ಕ್ಲೂಸಿವ್ನೆಸ್ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇನ್ಕ್ಲೂಸಿವ್ನೆಸ್ ಅಂತ ಅಂದರೆ ಒಳಗೊಳ್ಳುವಿಕೆ ಅನ್ನೋ ಅರ್ಥ. ಇನ್ಕ್ಲೂಸಿವ್, ಇನ್ ಅಂದರೆ ಒಳಗೆ ಅಂತ ಅರ್ಥ ಅಲ್ವಾ, ಇನ್ಕ್ಲೂಸಿವ್ನೆಸ್ ಅಂದರೆ ಒಳಗೊಳ್ಳುವಿಕೆ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಚೊಂಬು ಶಬ್ದವನ್ನು ಬಿಡಿಸಿದರೆ ಚೆನ್ ಪ್ಲಸ್ ಪೊನ್ ಚೆಂಬೋನ್ ಚೊಂಬು ಆಗುತ್ತದೆ. ಇಲ್ಲಿ ಬರುವ ಚೆನ್ ಮೂಲ ಅರ್ಥ ಏನು ಅಂತ ಕೇಳ್ತಾ ಇದ್ದಾರೆ. ಚೆನ್ ಅಂತ ಅಂದರೆ ಕೆಂಪು ಅನ್ನೋ ಅರ್ಥ ಕೊಡುತ್ತೆ. ಸುಂದರವಾದ ಅಲ್ಲ, ಲೋಹನೂ ಅಲ್ಲ, ತಾಮ್ರನೂ ಅಲ್ಲ, ಕೆಂಪು ಅನ್ನೋದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸಹಜ ಪದದ ವಿರುದ್ಧ ಪದ. ಸಹಜ ಅಂದರೆ ಅಸಹಜ ಅಂತ ಕೊಡಬೇಕಾಗಿತ್ತು, ಅವ್ರು ಕೊಟ್ಟಿಲ್ಲ. ಸಹಜವಾಗಿರೋದು ಅಂದರೆ ನ್ಯಾಚುರಲ್ ಆಗಿರೋದು ಅಂತ ಅರ್ಥ ಅಲ್ವಾ. ನ್ಯಾಚುರಲ್ಗೆ ವಿರುದ್ಧಾರ್ಥಕ ಪದ ಏನು? ಕೃತಕ ಆಗುತ್ತಲ್ವಾ. ಆಪ್ಷನ್ ಒಂದು ಕೃತಕ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕಟ್ಟುಕಟ್ಟಳೆ ಈ ಪದವು ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಒಂದು ಅವ್ಯಯ ಆಗುತ್ತಾ? ಇಲ್ಲ, ಅವ್ಯಯ ಆಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅವ್ಯಯ ಆಗಬೇಕು ಅಂದರೆ ಅಲ್ಲಿ ಚೆನ್ನಾಗಿ, ಮೆಲ್ಲಗೆ, ಹಾಗೆ, ಅಯ್ಯೋ, ಅಕಟಕಟ, ದಬದಬ, ಬೇಕು, ಉಂಟು ಈ ಥರ ಬಂದಿತ್ತು ಅಂದರೆ ಅದನ್ನು ನಾವು ಅವ್ಯಯ, ಅವ್ಯಯದ ವಿಧದಲ್ಲಿ ಯಾವುದೋ ಒಂದು ಅಂತ ಗುರುತಿಸ್ಬೋದಾಗಿತ್ತು. ಆದರೆ ಈ ಕಟ್ಟು ಕಟ್ಟಳೆ ಅನ್ನೋದು ಅವ್ಯಯಕ್ಕೆ ಬರೋದಿಲ್ಲ. ಇನ್ನು ಅನುಕರಣೆನಾ ಅಂತಂದರೆ ಅನುಕರಣೆಗೂ ಆಗೋದಿಲ್ಲ. ಯಾಕಂದರೆ ಅನುಕರಣೆಗೆ ಅರ್ಥನೇ ಇರೋದಿಲ್ಲ. ಕಟ್ಟು ಕಟ್ಟಳೆ ಅಂದರೆ ಅದಕ್ಕೆ ಅರ್ಥ ಬರ್ತಾ ಇದೆ ಅಲ್ವಾ, ಏನೋ ಅರ್ಥವನ್ನು ಒಳಗೊಂಡಿದೆ ಅದು. ನೆಕ್ಸ್ಟ್ ಆಪ್ಷನ್ ಗುಣವಾಚಕ ಅಂತ ಇದೆ. ಹಾಗಿದ್ರೆ ಕಟ್ಟು ಕಟ್ಟಳೆ ಗುಣವಾಚಕ ಪದನ? ಇಲ್ಲ, ಗುಣವಾಚಕ ಪದ ಅಂತ ಅಂದರೆ ಆ ವಸ್ತುವಿನ ಗುಣವನ್ನು ಹೇಳಬೇಕಾಗಿತ್ತಲ್ವಾ, ಅದು ಹೇಳ್ತಾ ಇಲ್ಲ. ಇನ್ನು ಉಳಿದಿರುವಂಥ ಆಪ್ಷನ್ನು ಜೋಡು ನುಡಿ ಅಂತ ಇದೆ, ಅದೇ ಸರಿಯಾಗಿರುವಂಥ ಉತ್ತರ. ಈ ಕಟ್ಟು ಕಟ್ಟಳೆ ಅನ್ನೋದು ಜೋಡು ನುಡಿಯಲ್ಲಿ ಪೂರಕಾರ್ಥವನ್ನು ಕೊಡ್ತಾ ಇದೆ. ಕಟ್ಟಳೆಗೆ ಕಟ್ಟು ಅನ್ನೋದು ಪೂರಕಾರ್ಥವನ್ನು ಕೊಡ್ತಾ ಇದೆ, ಹಾಗಾಗಿ ಇದನ್ನು ಜೋಡು ನುಡಿ ಅಂತ ಕರಿತೀವಿ. ಓಕೆನಾ? ಕಟ್ಟು ಕಟ್ಟಳೆ ಇಂಗ್ಲೀಷಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತೀವಲ್ಲ, ಆ ಅರ್ಥ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಪುರಾತತ್ವ ಇಲಾಖೆಯು ಹಣದ ಮುಗಟಿನಿಂದ ಸಂಕುಚಿತವಾಯಿತು. ಈ ಒಂದು ಸೆಂಟೆನ್ಸಲ್ಲಿ ಮುಗಟ್ಟಿ ಅಂತ ಐತಲ್ಲ, ಮುಗಟಿನಿಂದ ಅಂತ ಅದನ್ನು ಸರಿ ಮಾಡಬೇಕು, ಕರೆಕ್ಟ್ ಮಾಡಬೇಕು. ವ್ಯಾಕರಣ ದೋಷ ಇದೆಯಲ್ವಾ, ಅದನ್ನು. ಸರಿಯಾಗಿರುವಂಥ ಉತ್ತರ ಆಪ್ಷನ್ ತ್ರೀ ಮುಗ್ಗಟ್ಟು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ತೋರ ಪದದ ಅರ್ಥ ಕೇಳ್ತಾ ಇದ್ದಾರೆ. ತೋರ ಅಂತಂದರೆ ಆಪ್ಷನ್ ಎರಡು ದಪ್ಪ ಅನ್ನೋ ಅರ್ಥ ಕೊಡ್ತಿದೆ. ಕಣ್ಣು ಯಾಕಾಗಲ್ಲ ಅಂತಂದರೆ ಕಣ್ಣುಗೆ ನೇತ್ರ, ನಯನ ಹೀಗೆಲ್ಲ ಕರಿತೀವಿ, ಅಕ್ಷಿ. ಇನ್ನು ಬಲೆ ಅಂತಂದರೆ ಜಾಲ ಅಂತ ಅರ್ಥ, ಪ್ರಾಣಿ ಪಕ್ಷಿಗಳನ್ನ ಹಿಡಿಯೋದಕ್ಕೆ ಉಪಯೋಗ ಮಾಡ್ತೀವಲ್ಲ ಆ ಬಲೆ. ಇನ್ನು ಮಗು ಅಂತಂದರೆ ಕೂಸು, ಕಂದ, ಇದನ್ನ ಮಗುಗೆ ಸಮಾನಾರ್ಥಕ ಪದಗಳು ಅಂತ ಹೇಳ್ಬೋದು. ಹಾಗಾಗಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎರಡು ದಪ್ಪ. ಒಂಬತ್ತನೇ ಪ್ರಶ್ನೆ, ಗದ್ಯಾಣ ಎಂದರೆ ಹಣದ ರೂಪ. ಸರಿಯಾಗಿರುವಂಥ ಉತ್ತರ ಹಣದ ರೂಪ. ಹಿಸ್ಟ್ರಿ ಓದ್ತೀವಲ್ಲ, ಅದರಲ್ಲಿ ನಾಣ್ಯಗಳ ಬಳಕೆ ಜಾಸ್ತಿನೇ ಇರುತ್ತೆ ನೋಡಿ. ಗದ್ಯಾಣ, ಪಣ, ದೀನ, ದ್ರಮ್ಮ ಈ ಥರ ನಾಣ್ಯಗಳ ಹೆಸರುಗಳು. ಹಾಗಾಗಿ ಗದ್ಯಾಣ ಅಂತಂದರೆ ಹಣದ ರೂಪ. ನೆಕ್ಸ್ಟ್ ಹತ್ತನೇದು, ನೇಸರು ಇದೊಂದು ಯಾವ ಪದ ಅಂತ ನಾವು ಗುರುತಿಸ್ಬೇಕು. ನೋಡಿ, ನೇಸರು ಅನ್ನೋದು ದೇಸಿ ಪದ, ನೇಸರು ಅಂದರೆ. ಅದೇ ಸೂರ್ಯ ಅಂತ ಕೊಟ್ಟಿದ್ರೆ ಅದು ಸಂಸ್ಕೃತ ಪದ ಆಗ್ತಾ ಇತ್ತು. ನೆಕ್ಸ್ಟ್ ಹನ್ನೊಂದನೇದು, ಸ್ಥಾನ ಪಲ್ಲಟವಾಗಿರುವ ಪದಗಳನ್ನು ಅರ್ಥಬದ್ಧವಾಗಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ಮಧ್ಯ ಮತ್ತು ಉತ್ತರ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ಸರಿಯಾಗಿರೋಂಥದ್ದು ಮಧ್ಯ ಮತ್ತು ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ಆಪ್ಷನ್ ಒಂದು ಆರ್ ಕ್ಯೂ ಪಿ ಎಸ್ ಸರಿಯಾಗಿರೋಂಥ ಉತ್ತರ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಡುಂಡುಚಿ ಎಂದರೆ ಏನು ಅಂತ ಕೇಳಿದರೆ, ಡುಂಡುಚಿ ಅಂತಂದರೆ ಚರ್ಮದ ವಾದ್ಯ, ಒಂದು ರೀತಿಯ ಚರ್ಮದ ವಾದ್ಯ ಅಂತ ಉತ್ತರ ಇದೆ. ಆಪ್ಷನ್ ಒಂದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಚಕುಬಂದಿ ಪದದ ಮೂಲ ಕೇಳ್ತಾ ಇದ್ದಾರೆ. ಡೌಟೇ ಬೇಡ, ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ನಾಲ್ಕು ಪಾರ್ಸಿ ಭಾಷೆಯ ಶಬ್ದ ಇದು ಚಕುಬಂದಿ ಅಂತ ಅಂದರೆ. ನೆಕ್ಸ್ಟ್ ಹದಿನಾಲ್ಕನೇದು, ಧಾತುವಿಗೆ ಲಿಂಗ, ವಚನ, ಪುರುಷವಾಚಕಗಳನ್ನು ಸೇರಿಸುವ ಪ್ರತ್ಯಯ ಯಾವುದು ಅಂತ ಕೇಳಿದರೆ, ನೋಡಿ ಧಾತುವಿಗೆ ಲಿಂಗ, ವಚನ, ಪುರುಷವಾಚಕಗಳನ್ನು ಸೇರಿಸುವಂಥ ಪ್ರತ್ಯಯ ಯಾವುದು ಅಂತಂದರೆ ಅದು ಆಖ್ಯಾತ ಪ್ರತ್ಯಯ ಆಗಿರುತ್ತೆ. ಪ್ರಶ್ನೆ ಗಮನಿಸಿ, ಲಿಂಗ ಅಂತ ಅಂದರೆ ಸ್ತ್ರೀಲಿಂಗ, ಪುಲ್ಲಿಂಗ, ವಚನ ಅಂದರೆ ಏಕವಚನ, ಬಹುವಚನ, ಪುರುಷವಾಚಕಗಳು ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಇವು ಯಾವ ಪ್ರತ್ಯಯಕ್ಕೆ ಸೇರ್ತವೆ ಅಂತ ಕೇಳಿದಾರಲ್ವಾ.
ಆಖ್ಯಾತ ಪ್ರತ್ಯಯದಲ್ಲಿ ಒಟ್ಟು ಆರು ಪ್ರತ್ಯಯಗಳು ಹೇಳಿದೆ ನಾನು. ಆನೆ ಆರೆ, ಈಯೆ ಈರಿ, ಏನೆ ಏವೆ ಅನ್ನೋದು ಅಲ್ವಾ. ಅದಕ್ಕೆ ನಾವು ಪೂರ್ತಿಯಾಗಿ ಎಲ್ಲವನ್ನ ಹಚ್ಚ ಹಚ್ಚಿ ನೋಡಿದಾಗ ಗೊತ್ತಾಗುತ್ತೆ ಆಖ್ಯಾತ ಪ್ರತ್ಯಯಕ್ಕೆ ಈ ಮೂರು ಒಳಗೊಳ್ಳುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಮಾಡು ಅನ್ನೋ ಒಂದು ಧಾತು ತಗೊಂಡ್ರೆ ಮಾಡುತ್ತಾನೆ ಏಕವಚನ ಆಯ್ತಲ್ವಾ, ಮಾಡುತ್ತಾನೆ. ಹಾಗೆ ಇದೇ ಸೆಂಟೆನ್ಸು ಪುಲ್ಲಿಂಗ ಕೂಡ ಆಯಿತು. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಆಖ್ಯಾತ ಪ್ರತ್ಯಯವನ್ನು ನಾವು ಪುರುಷವಾಚಕ ಪ್ರತ್ಯಯ ಅಂತಲೂ ಸಹ ಕರಿತೀವಿ. ಹಾಗಾಗಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ತ್ರೀನೇ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರುತ್ತವೆ ಅಂತ ಕೇಳಿದರೆ, ಕೋರಿಕೆ ಹಾರೈಕೆ ಅನ್ನೋದು ವಿದ್ಯಾರ್ಥಕ. ಅಂದರೆ ನಿನಗೆ ಒಳ್ಳೆಯದಾಗಲಿ, ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ, ಶುಭವಾಗಲಿ. ಅಲ್ಲಿ ಅಲಿ ಅಂತ ಬಂದಿದೆ ಅಲ್ವಾ, ಅಲ್ಲಿ ಅಂತಂದರೆ ವಿದ್ಯಾರ್ಥಕ. ಅಕಸ್ಮಾತ್ ಅಲ್ಲಿ ನಿಷೇಧಾರ್ಥಕ ಬರಬೇಕಾಗಿತ್ತು ಅಂತಂದರೆ ಇಲ್ಲ, ಬೇಡ ಅನ್ನೋ ಪದಗಳು ಬಳಕೆ ಆಗ್ತಾ ಇತ್ತು. ಇನ್ನು ಪ್ರೇರಣಾರ್ಥಕದಲ್ಲಿ ಪ್ರಚೋದನೆ ಕೊಡುವಂಥ ಪದಗಳು ಬಳಕೆ ಆಗ್ತಾ ಇತ್ತು. ಕರ್ಮಣಿಯಲ್ಲಿ ಅಲ್ಪಡು ಅನ್ನೋ ಮುಖ್ಯ ಪದವನ್ನು ಬಳಕೆ ಮಾಡಬೇಕಾಗಿತ್ತು ಅಲ್ಲಿ, ಹೌದಲ್ವಾ? ಅದು ಯಾವುದೂ ಇಲ್ಲ, ಅಲ್ಲಿ ಬರೀ ಕೋರಿಕೆ ಹಾರೈಕೆ ಅಂತ ಇದೆ ಅಂದರೆ ಅದು ವಿದ್ಯಾರ್ಥಕ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಪರಿಮಾಣ ವಾಚಕಕ್ಕೆ ಉದಾಹರಣೆ. ಪರಿಮಾಣ ಮೀನ್ಸ್ ಪ್ರಮಾಣ ಅಂತ ಅರ್ಥ. ಪರಿಮಾಣ ವಾಚಕಕ್ಕೆ ಉದಾಹರಣೆ ಯಾವುದು ಅಂದರೆ ಅಷ್ಟು, ಇಷ್ಟು. ನಿನ್ನ ಹತ್ರ ಎಷ್ಟು ಬುಕ್ಸ್ ಇದ್ದಾವೆ, ನನ್ನ ಹತ್ರ ಒಂದಷ್ಟು ಬುಕ್ ಇದ್ದಾವೆ, ಆ ಥರ ಹೇಳ್ತೀವಲ್ವಾ. ಅನ್ನ ಇಷ್ಟೇ ಎಷ್ಟಿತ್ತು, ಹೊಟ್ಟೆನೇ ತುಂಬಲಿಲ್ಲ. ಇಲ್ಲಿ ಇಷ್ಟೇ ಎಷ್ಟು ಅಂತಂದರೆ ಕಮ್ಮಿ ಪ್ರಮಾಣವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಅಷ್ಟು ಇಷ್ಟು ಅನ್ನೋದು ಪರಿಮಾಣ ವಾಚಕಕ್ಕೆ ಉದಾಹರಣೆ, ಓಕೆನಾ. ಇನ್ನು ಅಂತಹ ಎಂತಹ ಅಂತಂದರೆ ಎಂತಹ ಬಿಲ್ಡಿಂಗ್ ನೋಡಿದೆ ನೀನು, ನಾನು ತುಂಬ ಚೆನ್ನಾಗಿರುವಂತಹ ಬಿಲ್ಡಿಂಗ್ ನೋಡಿದೆ, ಅದ್ಭುತವಾಗಿರುವಂತಹ ಬಿಲ್ಡಿಂಗ್ ನೋಡಿದೆ ಅಂತ ವಿವರಿಸ್ಬೇಕಾದ್ರೆ, ಹೌದಾ ಅಂತಹ ಬಿಲ್ಡಿಂಗ್ ನೋಡ್ದ ನೀನು, ಅಂತಹ ಬಿಲ್ಡಿಂಗ್ ನೋಡ್ದ ನೀನು ಅಂತ ನಾವು ಒಂಥರ ಉತ್ಪ್ರೇಕ್ಷೆ ರೀತಿಯಲ್ಲಿ ಹೇಳ್ತೀವಲ್ವ, ಅದನ್ನು ನಾವು ಪ್ರಕಾರವಾಚಕ ಅಂತ ಕರಿತೀವಿ. ಅಂತಹ, ಎಂತಹ, ಇಂತಹ ಈ ಥರದನ್ನು. ಇನ್ನು ಎರಡನೇ ಆಪ್ಷನ್ನು ಒಂದು ಆರು ಅಂತ ಇದೆಯಲ್ವಾ, ಇದು ಸಂಖ್ಯಾವಾಚಕ. ಒಂದನೆಯ, ಎರಡನೆಯ ಅಂದರೆ ಸಂಖ್ಯೆಯ ವಾಚಕ ಆಗುತ್ತೆ. ಕೆಂಪು, ಬಿಳುಪು ಇದು ಗುಣವಾಚಕ. ಮತ್ತೆ ಇಲ್ಲಿ ಗಮನಿಸಿ, ಬಿಳುಪು ಅಂತ ಇದೆಯಲ್ವಾ, ಬಿಳಿದರ ಭಾವ ಬಿಳುಪು, ಇದನ್ನು ನಾವು ಭಾವವಾಚಕಕ್ಕೂ ಬಳಕೆ ಮಾಡ್ಕೊತೀವಿ ಬಿಳುಪು ಅನ್ನೋದನ್ನ, ಓಕೆನಾ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಛದ್ಮ ಇದರ ಸಮಾನಾರ್ಥಕ ಪದ ಕೇಳಿದರೆ, ಛದ್ಮ ಅಂತಂದ್ರೆ ವೇಷ ಮರೆಸ್ಕೊಳ್ಳೋದು, ಕಪಟವನ್ನ ಮಾಡೋದು ಅಂತ ಅರ್ಥ ಆಯ್ತಾ. ಛದ್ಮ ಅಂದ್ರೆ ವೇಷಾಂತರ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಮೂರು. ಹದಿನೆಂಟನೇ ಪ್ರಶ್ನೆ, ಮೋಕ್ಷ ಇದರ ಸಮಾನಾರ್ಥಕಗಳು ಅಂತ ಕೇಳಿದರೆ, ಮೋಕ್ಷ ಅಂತ ಅಂದ್ರೆ ಇದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಕೈವಲ್ಯ, ಕೈವಲ್ಯ ಪ್ರಾಪ್ತಿಯಾಯಿತು ಅಂತ ಹೇಳ್ತಾರಲ್ವಾ, ನಿರ್ವಾಣವನ್ನು ಹೊಂದಿದ್ರು ಅಂತ ಹೇಳ್ತಾರಲ್ವಾ, ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎರಡು ಕೈವಲ್ಯ ನಿರ್ವಾಣ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ವೃದ್ಧಿ ಇದರ ವಿರುದ್ಧಾರ್ಥಕ ಪದ. ವೃದ್ಧಿ ಅಂದ್ರೆ ಹೆಚ್ಚಾಗೋದು ಅಂತ ಅರ್ಥ. ಇದಕ್ಕೆ ವಿರುದ್ಧಾರ್ಥಕ ಪದ ಅಂದ್ರೆ ಕ್ಷಯ, ಕ್ಷೀಣಿಸೋದು ಅಂತ ಅರ್ಥ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಅಲ್ಲಿ ಸಪ್ತಮಿ ಪ್ರತ್ಯಯದಿಂದ ಗೆ ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಅವರು ಸಪ್ತಮಿ ಪ್ರತ್ಯಯದಲ್ಲಿ ಕೊಟ್ಟಿದ್ದಾರೆ, ನಾವು ಚತುರ್ಥಿ ಪ್ರತ್ಯಯಕ್ಕೆ ಅದನ್ನ ಪಲ್ಲಟ ಮಾಡಬೇಕು.
ಆಪ್ಷನ್ ಒಂದು ನೋಡಿ, ಅವಳಲ್ಲಿ ಸಾಮರ್ಥ್ಯವಿಲ್ಲ ಅಂತ ಕೊಟ್ಟಿದ್ದಾರೆ. ಅವಳಲ್ಲಿ ಸಪ್ತಮಿ ಇದೆ ಅಲ್ಲ ಆಲ್ರೆಡಿ, ನಾವು ಚತುರ್ಥಿಗೆ ಮಾಡಬೇಕು ಅಂತಂದರೆ ಅವಳಿಗೆ ಸಾಮರ್ಥ್ಯವಿಲ್ಲ, ಕರೆಕ್ಟಾಗಿದೆ, ಇದೇ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಒಂದು. ನೆಕ್ಸ್ಟ್ ನೋಡಿ, ಮರದಲ್ಲಿ ಹಣ್ಣುಗಳಿವೆ, ಸಪ್ತಮಿಯಲ್ಲಿ ಇದೆ, ಇವಾಗ ಚತುರ್ಥಿಗೆ ಮಾಡಬೇಕಲ್ವಾ, ಮರಕ್ಕೆ ಹಣ್ಣುಗಳಿವೆ ಆಗೋದಿಲ್ಲ ಅಲ್ವಾ, ಅರ್ಥ ಬರ್ತಾ ಇಲ್ಲ, ಅರ್ಥ ಕೆಡ್ತಾ ಇದೆ ಅದು. ನೆಕ್ಸ್ಟ್ ಕಾಡಿನಲ್ಲಿ ತೊರೆ ಹರಿಯುತ್ತಿದೆ ಅಂತ ಇದೆ, ಅದನ್ನು ನಾವು ಕಾಡಿಗೆ ತೊರೆ ಹರಿಯುತ್ತಿದೆ ಅಂತ ಮಾಡಿದ್ರೆ ಅರ್ಥ ಎರಡು ಬೇರೆ ಬೇರೆ ಆಗ್ಬಿಡುತ್ತಲ್ವಾ. ಕಾಡಿನಲ್ಲಿ, ಕಾಡಲ್ಲಿರುವಂತಹ ತೊರೆನೇ ಹರಿತಾ ಇದೆ ಅಂತ ಇಲ್ಲಿರೋ ಅರ್ಥ, ಕಾಡಿಗೆ ತೊರೆ ಹರಿಯುತ್ತಿದೆ, ಯಾವುದೋ ತೊರೆ ಕಾಡಿಗೆ ಹರಿತಾ ಇದೆ ಅನ್ನೋ ಅರ್ಥ ಬರ್ತಾ ಇದೆ, ಅರ್ಥ ಕೆಡ್ತಾ ಇದೆ, ಆಪ್ಷನ್ ತ್ರೀ ಆಗೋದಿಲ್ಲ. ನೆಕ್ಸ್ಟ್ ನಾಲ್ಕನೇ ಆಪ್ಷನ್ನು, ನಾಡು ನುಡಿಗಳಲ್ಲಿ ಅಭಿಮಾನ ಇರಬೇಕು ಅಂತ ಕೇಳಿದ್ದಾರೆ. ನಾಡು ನುಡಿಗೆ ಅಭಿಮಾನ ಇರಬೇಕು, ನಾಡು ನುಡಿಗೆ ಅಭಿಮಾನ ಇರಬೇಕು ಅಂದರೆ ಅಷ್ಟು ಪರ್ಫೆಕ್ಟಾಗಿ ಅರ್ಥ ಅದು ಹೊಮ್ತಾ ಇಲ್ಲ. ಹಾಗಾಗಿ ಆಪ್ಷನ್ ಒಂದು ನೋಡಿ, ಅವಳಲ್ಲಿ ಸಾಮರ್ಥ್ಯವಿಲ್ಲ, ಏ ಅವಳು ಯಾಕೋ ಆಟನೇ ಆಡ್ತಾ ಇಲ್ಲ, ಅವಳಲ್ಲಿ ಸಾಮರ್ಥ್ಯನೇ ಇಲ್ಲ ಅಂತ ಹೇಳ್ತೀವಲ್ವ. ಇನ್ನು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಅವಳಿಗೆ ಸಾಮರ್ಥ್ಯನೇ ಇಲ್ಲ ಕಣೆ, ಸೋತೋಗ್ಬಿಟ್ಲು, ಈ ಥರ ಮಾತಾಡ್ತೀವಲ್ವ. ಇಲ್ಲಿ ಎರಡು ರೀತಿ ಉಪಯೋಗ ಮಾಡಿದ್ರೂ ಸಹ ಈ ಅರ್ಥ ಕೆಡ್ತಾ ಇಲ್ಲ. ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನು ಕ್ರಮಾನುಸಾರವಾದ ಅರ್ಥದಲ್ಲಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ಸರಿಯಾಗಿರುವಂಥ ಉತ್ತರ option three Q P S R ಸರಿಯಾಗಿರುವಂಥದ್ದು. ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಕ್ಕಿದೆ. ಈ ಪ್ರವಾಹ ಬರಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ಇಂಗ್ಲಿಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ತಂತ್ರಜ್ಞಾನ ನಮ್ಮ ದೇಶಕ್ಕೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿವೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಚರ್ಮ ತೊಳೆದರೆ ಡ್ಯಾಶ್ ಪೂರ್ಣಗೊಳಿಸಿ. ಇದೊಂದು ಗಾದೆ ಮಾತು, ಚರ್ಮ ತೊಳೆದ್ರೆ ಕರ್ಮ ಹೋಗುತ್ತಾ ಅಂತ ಹೇಳ್ತೀವಲ್ವಾ, ಹಾಗಾಗಿ ಆಪ್ಷನ್ ಒಂದು ಕರ್ಮ ಹೋದೀತೆ ಸರಿಯಾಗಿರೋಂಥ ಉತ್ತರ. ಇಪ್ಪತ್ತ್ಮೂರನೇ ಪ್ರಶ್ನೆ, ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸಿದ್ದು ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆಯಾಗುತ್ತಿದೆ. ಇದನ್ನು ಡ್ಯಾಶ್ ಎನ್ನಬಹುದು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಅರ್ಥಾಂತರ, ಆಪ್ಷನ್ ಎರಡು ಅರ್ಥ ವಿಕಾಸ, ಆಪ್ಷನ್ ಮೂರು ಉತ್ತಮಾರ್ಥ ಪ್ರಾಪ್ತಿ, ಆಪ್ಷನ್ ನಾಲ್ಕು ಅರ್ಥ ಸಂಕೋಚ. ಇದರಲ್ಲಿ ಈಸಿಯಾಗಿ ಎರಡು ಆಪ್ಷನ್ ತೆಗೆದಾಕ್ಬೋದು, ಉತ್ತಮಾರ್ಥ ಪ್ರಾಪ್ತಿನೂ ಅಲ್ಲ, ಅರ್ಥ ಸಂಕೋಚನೂ ಅಲ್ಲ. ಇನ್ನು ಉಳಿದಿರೋದು ಎರಡು ಆಪ್ಷನ್. ಅರ್ಥಾಂತರ ಅಂತಂದರೆ ಇರುವಂತಹ ಅರ್ಥಕ್ಕಿಂತ ಭಿನ್ನವಾಗಿರುವಂತಹ ಅರ್ಥವನ್ನು ಹುಡ್ಕೋದು. ಆಯಿಲ್ ಅಂತಂದರೆ ಆ ಥರ ಕಾಣ್ತಾನೆ ಇಲ್ಲ, ಹಾಗಾಗಿ ಆಪ್ಷನ್ ಎರಡು ಅರ್ಥ ವಿಕಾಸ ಆಗಿದೆ. ಅಲ್ಲಿ ಎಲ್ಲ ಆಯಿಲ್ಗೂ ಒಟ್ಟಾರೆಯಾಗಿ ನಾವು ಇವಾಗ ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ತಲೆಗೆ ಹಾಕೊಳ್ಳೋ ಎಣ್ಣೆ ಇರ್ಬೋದು, ಯಾವುದೇ ಎಣ್ಣೆ ಆಗಿರಲಿ, ಒಟ್ಟಿನಲ್ಲಿ ಆಯಿಲ್ ಅಂತಲೇ ಉಪಯೋಗ ಮಾಡ್ತೀವಲ್ವಾ. ಹೆಸರು ಬೇರೆ ಬೇರೆ ಇಟ್ಕೊಂಡಿದ್ದೀವಿ, ಕಡಲೆಕಾಯಿ ಎಣ್ಣೆ, ಸನ್ಫ್ಲವರ್ ಆಯಿಲ್, ಹಾಗೆ ಹಿಂಗೆ ಅಂತ. ಒಟ್ಟಿನಲ್ಲಿ ಆಯಿಲ್ ಅದೊಂದು ಆಯಿಲ್ ಅಲ್ವಾ, ಜಿಡ್ಡನ್ನು ಸೂಚಿಸುವಂತಹ ಒಂದು ಎಣ್ಣೆ. ಹಾಗಾಗಿ ಅದನ್ನು ಅರ್ಥ ವಿಕಾಸಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ಬೋದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾವುಕತೆ, ಪ್ರಕೃತಿ ಪ್ರೇಮ ಹಾಗೂ ಆದರ್ಶಗಳನ್ನು ಒಳಗೊಂಡಂತಹ ಸಾಹಿತ್ಯ ಘಟ್ಟ ಯಾವುದು ಅಂತ ಕೇಳಿದರೆ ನೋಡಿ, ಪ್ರಕೃತಿ ಪ್ರೇಮ ಎಲ್ಲಿ ಬರುತ್ತೋ ಅದೆಲ್ಲ ನವೋದಯ ಕಾಲಕ್ಕೆ ಸಂಬಂಧಪಟ್ಟಿದ್ದು. ನಾನು ಈ ಕಾಲಘಟ್ಟಗಳು ಮಾಡಬೇಕಾದ್ರೇನೆ ಹೇಳಿದ್ದೆ, ಹೌದಲ್ವಾ? ನೋಡಿಲ್ಲ ಅಂದರೆ ಒಂದ್ಸಲ ನೋಡಿ.
ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ, a comparative grammar of Dravidian or southern family of languages ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ ಸರಿಯಾಗಿರುವಂಥ ಉತ್ತರ ರಾಬರ್ಟ್ ಕಾಲ್ಡ್ವೆಲ್. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಉಪೋದ್ಘಾತ ಅಂತ ಕೊಟ್ಟಿದ್ದಾರೆ. ಈ ಶಬ್ದದ ಸರಿಯಾದ ರೂಪ ಯಾವುದು ಅಂತ ಕೇಳಿದರೆ ಆಪ್ಷನ್ ಎರಡು ಉಪೋದ್ಘಾತ, ಇದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಸರಿಯಾಗಿರುವಂಥ ಉತ್ತರ ಆರ್ ಪಿ ಎಸ್ ಕ್ಯೂ ಅನ್ನೋದು. ಓಕೆನಾ? ಆರಲ್ಲಿ ನೋಡಿ, ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ಸಾವಿರಾರು ಜನ ಬಂದು ಸೇರಿದರು. ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ, ಜನ ಗಾಬರಿಯಾದರು. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಸರಸೀರುಹ ವೈರಿ ಶಬ್ದದ ಅರ್ಥವೇನು ಅಂತ ಕೇಳಿದರೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಒಂದು ಸೂರ್ಯ. ಸರಸೀರುಹ ವೈರಿ ಅಂದರೆ ಸೂರ್ಯ ಅನ್ನೋ ಅರ್ಥ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಖಾನೇಶು ಮಾರಿ ಎಂದರೆ ಅಂತ ಕೇಳಿದರೆ ನೋಡಿ, ಈ ಪ್ರಶ್ನೆ ಜನಗಣತಿಗೆ ಸಂಬಂಧಪಟ್ಟಿದ್ದು. ಜನಗಣತಿ ಅಂತ ಎಲ್ಲಿದೆಯೋ ಅದಕ್ಕೆ ಆಪ್ಷನ್ ಹಾಕಿದ್ರೆ ಸರಿ ಹೋಗುತ್ತೆ. ಆಪ್ಷನ್ ಟೂನಲ್ಲಿ ಜನಗಣತಿ ಇದೆ ನೋಡಿ, ದನಕರು ಮನೆ ಜನಗಣತಿ, ಇದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮೂವತ್ತನೇದು, ಕನ್ನಡ ಇಂಗ್ಲಿಷ್ ನಿಘಂಟಿನ ಕೆಲಸಕ್ಕೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಟು ಫರ್ಡಿನಾಂಡ್ ಕಿಟೆಲ್ ಅವರು. ಮೂವತ್ತೊಂದನೇ ಪ್ರಶ್ನೆ, ಬುರ್ನಾಸು ಅಂದರೆ ಏನು ಅಂತ ಕೇಳಿದರೆ ಬುರ್ನಾಸು ಅಂದರೆ ಕಳಪೆ, ಕೆಟ್ಟ ಅಂತ ಅರ್ಥ. ಓಕೆನಾ? ಇನ್ನು ಶ್ರೇಷ್ಠ ಅಂದರೆ ಪ್ರಧಾನವಾದದ್ದು, ಉತ್ತಮವಾದದ್ದು ಅಂತ ಅರ್ಥ ಕೊಡ್ತಾ ಇದೆ. ಹೊತ್ತಿ ಉರಿ ಅಂದರೆ ದಗದಗಿಸಿ ಉರಿ ಅನ್ನೋ ಅರ್ಥ. ನಂದಿ ಹೋಗು ಅನ್ನೋದ್ರೆ ಆರಿ ಹೋಗು ಅನ್ನೋ ಅರ್ಥ. ಮೂವತ್ತೆರಡನೇ ಪ್ರಶ್ನೆ, ಶಂಭೂಕ ಕುವೆಂಪು ಸೃಷ್ಟಿಸಿದ ಯಾವ ನಾಟಕದ ಪಾತ್ರ ಅಂತ ಕೇಳಿದರೆ ಶಂಭೂಕ ಅನ್ನೋ ಪಾತ್ರ ಬರೋದು ಶೂದ್ರ ತಪಸ್ವಿ ಅನ್ನೋ ನಾಟಕದಲ್ಲಿ. ಓಕೆನಾ? ಇದು ರಾಮಾಯಣಕ್ಕೆ ಸಂಬಂಧಪಟ್ಟಿರುವಂತಹ ನಾಟಕ. ಶಂಭೂಕ ಅನ್ನೋನು ಒಬ್ಬ ಶೂದ್ರ, ಅವನು ತಪಸ್ಸನ್ನ ಮಾಡ್ತಾ ಇರ್ತಾನೆ. ಅವ್ರ ಬಳಿನೇ ಶ್ರೀರಾಮ ಯಾವುದೋ ವಿಚಾರಣೆಗೋಸ್ಕರ ಬರ್ತಾರೆ. ತುಂಬಾ ಚೆನ್ನಾಗಿದೆ ಈ ನಾಟಕ, ಒಂದ್ಸಲ ಓದಿ. ಇನ್ನು ಜಲಗಾರ, ಇದು ಪರ್ಸನಲಿ ನಂಗೆ ತುಂಬಾನೇ ಇಷ್ಟವಾಗಿರುವಂತಹ ನಾಟಕ. ಜಲಗಾರ ಅನ್ನೋದು ತುಂಬ ಚಿಕ್ಕದಾಗಿರುವಂತಹ ನಾಟಕ. ಯಾಕಂದ್ರೆ ಒಬ್ಬ ವ್ಯಕ್ತಿ ತಾನು ಮಾಡುವಂಥ ಕೆಲಸದಲ್ಲೇ ದೇವರನ್ನ ಕಾಣ್ತಾನೆ, ದೇವ್ರ ದರ್ಶನವನ್ನ ಪಡ್ಕೊತಾರೆ. ಎಲ್ಲರೂ ದೇವರ ದರ್ಶನ ಪಡಿಬೇಕು ಅಂತ ಗರ್ಭಗುಡಿಗೆ ಹೋಗ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಅವನನ್ನ ಮಾತಾಡಿಸ್ತಾರೆ, ಯಾಕಪ್ಪ ನೀನು ದೇವ್ರ ದರ್ಶನಕ್ಕೆ ಬರೋದಿಲ್ವಾ ಅಂತ ಅಂದ್ರೆ, ಇಲ್ಲ, ದೇವರು ಬರೀ ಗುಡಿಲಷ್ಟೇ ಇರೋದಾ, ಇಲ್ಲ, ನಾನು ಎಲ್ಲ ಕಡೆನೂ ನೋಡ್ತೀನಿ, ಅವನು ಸರ್ವಾಂತರ್ಯಾಮಿ ಅಂತ ಅವ್ರು ಉತ್ತರ ಕೊಡ್ತಾರಲ್ವ, ತುಂಬಾನೇ ಚೆನ್ನಾಗಿದೆ ಅದು. ಈ ಥರ ಚಿಕ್ಕ ಚಿಕ್ಕ ನಾಟಕಗಳನ್ನ ಟೈಮ್ ಇದ್ದಾಗೆಲ್ಲ ಓದ್ಕೊಂಡ್ರೆ ಈ ಥರ ಪ್ರಶ್ನೆ ಬಂದಾಗ ನಾವು ಈಸಿಯಾಗಿ ಉತ್ತರವನ್ನು ಬರಿಬೋದಲ್ವ, ಮಾರ್ಕ್ಸ್ ಹಂಗೆ ನಮ್ಮ ಜೋಬೊಳಗಡೆ ಬಂದ್ಬಿಡುತ್ತೆ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ ನೋಡಿ, ಬಿನಮಣಿ ಅಂತೂ ಭೋಗಿ. ನೋಡಿ, ಈ ಪ್ರಶ್ನೆ ಕೇಳೋದೇ ಬೇಡ. ಬಿನಮಣಿ ಅಂತ ಬಂತು ಅಂದರೆ ಅದು ತಂಬಟಕಲ್ಲು ಶಾಸನನೇ, ಗುಣಮಧುರಾಂಕ ಬರೆದಿರುವಂತಹ ತಂಬಟಕಲ್ಲು ಶಾಸನ. ಮಿಕ್ಕಿರುವಂಥ ಆಪ್ಷನ್ನು ನೋಡಿ, ಹಲ್ಮಿಡಿ ಶಾಸನ ಗೊತ್ತೇ ಇದೆ, ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿ ಶಾಸನ. ಇನ್ನು ಬಾದಾಮಿ ಶಾಸನ, ತ್ರಿಪದಿಯ ಶಾಸನ, ಲಕ್ಕುಂಡಿ ಶಾಸನ. ಲಕ್ಕುಂಡಿ ಯಾವ್ದು ಹೇಳಿ? ಅತ್ತಿಮಬ್ಬೆಯ ಶಾಸನ.
ನೆಕ್ಸ್ಟ್ ಮೂವತ್ತ್ನಾಲ್ಕನೇದು ಪ್ರಶ್ನೆ, ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಬೃಹಸ್ಪತಿ ಪದಕ್ಕಿರುವುದು ಅರ್ಥ ಕೇಳ್ತಾ ಇದ್ದಾರೆ. ಉತ್ತಮಾರ್ಥ, ವಾಚ್ಯಾರ್ಥ, ವ್ಯಂಗ್ಯಾರ್ಥ, ಮೇಲಿನ ಯಾವುದೂ ಅಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ. ನೀನು ಬಿಡಮ್ಮ ಮಹಾನ್ ಬೃಹಸ್ಪತಿ ಈ ಥರ ಹೇಳ್ತೀವಿ ಅಂದರೆ ಒಂಥರ ಕುಚೇಷ್ಟೆ ಪದ ಅದು ಬೃಹಸ್ಪತಿ ಅನ್ನೋದು. ಇಲ್ಲಿ ಡೆಫಿನೆಟ್ಟಾಗಿ ಹೇಳಬೇಕು ಅಂದರೆ ಆಪ್ಷನ್ ತ್ರೀ ವ್ಯಂಗ್ಯಾರ್ಥಕ್ಕೆ ಬರುತ್ತೆ ಬೃಹಸ್ಪತಿ ಅನ್ನೋದು. ಉತ್ತಮಾರ್ಥ ಅಂತ ಕೊಟ್ಟಿದ್ದಾರಲ್ವಾ, ಉತ್ತಮಾರ್ಥ ಅಂದರೆ ಒಳ್ಳೆ ಥರದಲ್ಲಿ ಬೃಹಸ್ಪತಿ ಪದವನ್ನು ಇಲ್ಲಿ ಬಳಕೆ ಮಾಡ್ತಾ ಇಲ್ಲ, ಹಾಗಾಗಿ ಆಪ್ಷನ್ ಒಂದು ಕ್ಯಾನ್ಸಲ್ ಆಗುತ್ತೆ. ಇನ್ನು ವಾಚ್ಯಾರ್ಥ ಅಂತಂದರೆ ಬೃಹಸ್ಪತಿ ಅಲ್ಲಿ ಅರ್ಥ ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೀವಾ ಇಲ್ಲಿ, ಇಲ್ಲ, ಹಾಗಾಗಿ ಆಪ್ಷನ್ ಟೂನು ಕ್ಯಾನ್ಸಲ್ ಆಗುತ್ತೆ. ವಾಚ್ಯಾರ್ಥ ಅಂದರೆ ಇರೋಂಥ ಅರ್ಥವನ್ನೇ ಹೇಳುವಂಥದ್ದು. ವ್ಯಂಗ್ಯಾರ್ಥ ಅಂದರೆ ಆ ಬೃಹಸ್ಪತಿ ಅನ್ನೋ ಪದದ ಒಳಗಡೆ ಇರುವಂತಹ ಗೂಢಾರ್ಥವನ್ನು ನಾವು ಹುಡುಕಿ ಹೇಳ್ತಾ ಇದ್ದೀವಲ್ವ, ಅದನ್ನು ನಾವು ವ್ಯಂಗ್ಯಾರ್ಥ ಅಂತ ಕರಿತೀವಿ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ರವೀಂದ್ರನಾಥ ಟ್ಯಾಕೂರರ ಸಾಹಿತ್ಯ ಉತ್ಕೃಷ್ಟವಾದುದು ಅಂತ ಇದೆ, ಅದನ್ನು ನಾವು ಸರಿ ಮಾಡಬೇಕು. ಉತ್ಕೃಷ್ಟ ಅನ್ನೋದು ಪದವನ್ನು ಸರಿ ಮಾಡಬೇಕು. ಆಪ್ಷನ್ ಟು ಉತ್ಕೃಷ್ಟ ಸರಿಯಾಗಿದೆ.